ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಕಬ್ಬನ್ ಉದ್ಯಾನವನ, ಬೆಂಗಳೂರು ಹಾಗೂ ಎಲ್ಲ ವೃಂದ ಸಂಘಗಳ ಒಂದು 98 ವೃಂದ ಸಂಘಗಳು ಮತ್ತು ನಿವೃತ್ತ ನೌಕರ ಸಂಘಗಳ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ 27-2-2024ರಂದು ಮಂಗಳವಾರ ಅರಮನೆ ಮೈದಾನದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಬೃಹತ್ ಸಮ್ಮೇಳನವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಸಮ್ಮೇಳನಕ್ಕೆ ತಾಲೂಕಿನ ಸಮಸ್ತ ನೌಕರರು ಕಾರ್ಯಕ್ರಮದಲ್ಲಿ, ಆ ಸಮ್ಮೇಳನದಲ್ಲಿ ಭಾಗವಹಿಸಬೇಕಾಗಿ ತಮ್ಮ ಮಾಧ್ಯಮದ ಮೂಲಕ ನಾನು ಎಲ್ಲ ವೃಂದ ಸಂಘಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಮನವಿ ಮಾಡಿಕೊಳ್ಳುತ್ತೇನೆ. ಹಾಗಾಗಿ ಅಂದು ಏನು ಬೆಳಗ್ಗೆ 7:30 ಗಂಟೆಗೆ ನಾವು BO office ಕಚೇರಿ ಬೆಂಗಳೂರಿಗೆ ಹೋಗೋಕ್ಕೆ ಮಹಾಸಮ್ಮೇಳನಕ್ಕಾಗಿ ನಾವು ಒಂದು ಬಸ್ ವ್ಯವಸ್ಥೆಯನ್ನು, ಸಾರಿಗೆ ವ್ಯವಸ್ಥೆಯನ್ನು ಮಾಡಿರ್ತೇವೆ. ಎಲ್ಲರೂ ಸಾರಿಗೆ ವ್ಯವಸ್ಥೆ ಮೂಲಕ ಹೋಗಿ ಬರಲು ವ್ಯವಸ್ಥೆ ಆಗಿದೆ. ಮತ್ತು ಬೆಳಗ್ಗೆ ಒಂದು ಉಪಹಾರ ವ್ಯವಸ್ಥೆಯನ್ನು ನಾವು ಆ ಒಂದು ಕಾರ್ಯಕ್ರಮದಲ್ಲಿ ನ್ಯಾಯಮೂರ್ತಿಗಳಾದ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಲ್ಲಿ ಈ ನ್ಯಾಯಮೂರ್ತಿಗಳಾದ ಕೃಷ್ಣ ದೀಕ್ಷಿತ್ ಸಾಹೇಬರು ಕಾರ್ಯಕ್ರಮದಲ್ಲಿ ಕಾನೂನು ಅರಿವು ಮತ್ತು ಸರ್ಕಾರಿ ನೌಕರರ ಜನಸ್ನೇಹಿ ಬಗ್ಗೆ ಹಿತನುಡಿಗಳನ್ನು ಹೇಳಲಿದ್ದಾರೆ. ತದನಂತರ ಮಾನ್ಯ ನಿವೃತ್ತ ನಿರ್ದೇಶಕರು, ಜಯದೇವ ಹೃದ್ರೋಗ ಆಸ್ಪತ್ರೆಯ ಮಂಜುನಾಥ್ ಸರ್ ಅವರು ನೌಕರರಿಗೆ ಆಡಳಿತ ಮತ್ತು ಆರೋಗ್ಯದ ಬಗ್ಗೆ ಎರಡು ಪ್ರವಚನವನ್ನು ಮಾಡಲಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಬೇಕಾಗಿ ಮತ್ತೊಮ್ಮೆ ತಮ್ಮೆಲ್ಲರ ಮೂಲಕ ಮನವಿ.
ಅಧ್ಯಕ್ಷರು ಏನು ಹೇಳಿದಾರೋ ಅದನ್ನು ನಾವೆಲ್ಲರೂ ಬದ್ಧರಾಗಿ, ನಾವು ಕಾಯಂ ನೌಕರರಾಗಿರೋದ್ರಿಂದ ಅವತ್ತಿನ ದಿನ ಇವರ ಒಂದು ಸೂಚನೆ ಮೇರೆಗೆ ಇವರ ಜೊತೆಯಲ್ಲೇ ನಾವೆಲ್ಲರೂ ಹೋಗಿ ಅಲ್ಲಿ ಆ ಕಾರ್ಯಕ್ರಮನ ಯಶಸ್ವಿಗೊಳಿಸಿ ನಮ್ಮ ಶಕ್ತಿ ಏನೆಂಬುದನ್ನು ತೋರಿಸ್ಬೇಕು.